ಬರೀ ಆ ಓಟ್ ಅಂದ್ರೆ ಕಾಗದ ತಾನೆ. ಕಾಗದನ ಯಾವ ಪ್ರಾಣಿ ತಿನ್ನೋದು? ಕತ್ತೆ ತಿನ್ನೋದು. ಬೇರೆ ಯಾವ ಪ್ರಾಣಿನೂ ಕಾಗದ ತಿನ್ನೋದಿಲ್ಲ, ಕತ್ತೆ ಮಾತ್ರ. ನಾನೇನು ಕತ್ತೆನಾ? ಬರೀ ಆ ಓಟ್ಗೋಸ್ಕರ ಬದುಕಿದ್ದೀನ? ನನ್ನ ಕರ್ತವ್ಯ. ಶ್ರೀರಾಮ ದಶರಥ ಮಹಾರಾಜನ ಮಗ. ಶ್ರೀರಾಮನಿಗೆ ಪಟ್ಟಾಭಿಷೇಕ ಅಂತ ತೀರ್ಮಾನ ಮಾಡ್ತಾರೆ. ರಾಜರಿಗೆ ಅವ್ರ ಮಗನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂದ್ರೆ ಹೇಳೋರು ಇರೋದಿಲ್ವಾ? ಬ್ರಾಹ್ಮಣರು, ಜ್ಯೋತಿಷಿಗಳು, ಅವರು ಇವರೆಲ್ಲ. ಬೆಳಗ್ಗೆ ಇಷ್ಟೊತ್ತಿಗೆ ಪಟ್ಟಾಭಿಷೇಕ, ಆದ್ರೆ ಅದಾಗ್ಲಿಲ್ವಲ್ಲ.
ಮಂದ್ರ ಇದೆಯಲ್ಲ.
ಶ್ರೀರಾಮನಿಗೆ ಪಟ್ಟಾಭಿಷೇಕ ಆಗದೆ ಹೋದ್ರೆ ಹೋಯ್ತು, ಕಾಡ್ಗೆ ಹೋಗ್ಬಿಟ್ಟಲ್ಲ. ಸೊ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ವಿಧಿ ತನ್ನಾಟ ತನ್ನಾಡುತ್ತೆ. ಯಾರು ಓಟ್ ಕೊಟ್ರು ಯಾರು ಕೊಡ್ಲಿಲ್ವೋ ನನ್ಗೆ ಅದು ಸಂಬಂಧವೇ ಇಲ್ಲ. ತಲೆನೇ ಕೆಡಿಸ್ಕೊಳ್ಳೋದು ಬೇಡ. ನಮಗೆ ಓಟ್ ಕೊಟ್ಟಿದ್ರು ನಮ್ಮ ಕೆಲಸ ಇತ್ತು, ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಾವೇನು ನಮ್ಮ ಅಪ್ಪನ ಮನೆಯಿಂದ ತಂದೇನು ಮಾಡಲಿಲ್ಲ. ಸರ್ಕಾರದಲ್ಲಿ ಗಲಾಟೆ ಮಾಡಿದ್ವಿ, ಸರ್ಕಾರದ ದುಡ್ಡು ತಂದು ಹಾಕಿದ್ವಿ. ಜನ ಅವ್ರ ಖುಷಿ, ಅವ್ರ ತೀರ್ಮಾನ ಅವ್ರು ಮಾಡಿದ್ದಾರೆ. ಎಳೆ ಮಕ್ಳಿರ್ತಾರೆ, ಅವ್ರಿಗಿನ್ನೂ ಗೋಡೆ ಹಿಡ್ಕೊಂಡು ನಡೀತಾ ಇರ್ತಾರೆ, ಮಾತು ಬರೋದಿಲ್ಲ. ಸಣ್ಣ ಮಕ್ಕಳು ಅವರು ಅಲ್ಲೇ ಒಂದಕ್ಕೆ ಮಾಡ್ಕೊಂಡ್ಬಿಡ್ತಾರೆ, ಒಂದೊಂದು ಸಲ ಎರಡಕ್ಕೂ ಮಾಡ್ಕೊಂಡ್ಬಿಡ್ತಾರೆ. ನೀವೆಲ್ಲ ತಾಯಂದ್ರು ಮಕ್ಕಳು ಸಾಕಿದ್ರಲ್ಲಮ್ಮ, ಮಕ್ಕಳು ಅದನ್ನೆಲ್ಲ ಮುಟ್ಕೊಂಡ್ಬಿಡ್ತಾರೆ. ಅಯ್ಯಯ್ಯೋ ಅಂತ ಮುಟ್ಟೇಶನ್ ಹೋಗ್ತೀವಿ, ಮಕ್ಕಳನ್ನ ತೊಳಿತೀವಿ, ಕ್ಲೀನ್. ಸೊ ಎಳೆ ಮಕ್ಕಳಲ್ವ ಅವರು, ಅವ್ರಿಗೆ ಯಾವ್ದು ಉಚ್ಚೆ ಯಾವ್ದು ಪಾಯ್ಕಾನ ಅಂತ ಏನು ಗೊತ್ತಿರುತ್ತೆ ಹೇಳಿ. ಅದಾಗೋದ್ಮೇಲೆ ತೀರಾ ವಯಸ್ಸಾಗೋದವ್ರಿಗೆ ಬುದ್ಧಿ ಹತೋಟಿ ತಪ್ಪಿದ್ರೆ ಅವ್ರಿಗೂ ಗೊತ್ತಾಗಲ್ಲ. ನಿಂತಲ್ಲೇ ಕೂತಲ್ಲೇ ಮಲಗದಲ್ಲೇ ಎಲ್ಲ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಬುದ್ಧಿ ಚೆನ್ನಾಗಿರೋರು, ಆರೋಗ್ಯವಾಗಿರೋರು ಕೂಡ ಉಚ್ಚೆ ಪಾಯ್ಖಾನೆ ಎಲ್ಲವನ್ನು ಮೈ ಮೇಲೆ ಹಾಕೊಂಡ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ದೇವರ ಆಟ ಅಂತ ಹೇಳ್ಬೇಕು. ಯಾರನ್ನೂ ಏನನ್ನು ನಾವು ಅನ್ನೋದು ಬೇಡ. ನಾನು ಇವತ್ತು ಇಲ್ಲಿಗೆ ಯಾಕೆ ಬಂದೆ? ನನಗೆ ಈ ಸ್ಟೇಜು ಇದೆಲ್ಲ ಇದ್ರೆ ನಾನು ಬರ್ತಾನೆ ಇರಲಿಲ್ಲ, ಬರಬಾರ್ದು ಅಂತ ತೀರ್ಮಾನ. ನಾವು ಕೆ ಸಿ ವ್ಯಾಲಿ ನೀರು ಕಾಲುವೆ ಸರಿಯಾಗಿ ಮಾಡದೇ ಇರೋದ್ರಿಂದ ಜಂಬಾಪುರದ ಹತ್ರ ಜಮೀನುಗಳ ಮೇಲೆಲ್ಲ ಬಂದ್ಬಿಡ್ತಾ ಇದೆ, ರೈತರಿಗೆ ನಷ್ಟ ಆಗ್ತಾ ಇದೆ ಅಂತ ರಾಮಣ್ಣ ಅನ್ಮೇಶು ಫೋನ್ ಮಾಡಿದ್ರು.
ಅರೆ ಅರೆ ಬರ್ತೀನಪ್ಪ, ನಾನು ಪ್ರಯತ್ನ ಮಾಡಿ ತಗೊಂಡ ಯೋಜನೆ ಇದು, ರೈತರು ಬದುಕಬೇಕು ಚೆನ್ನಾಗ್ಬೇಕು ಅಂತ ಮಾಡಿದ್ದು, ಅದರಲ್ಲಿ ತೊಂದರೆ ಆದ್ರೆ ನನ್ನ ಮನ್ಸು ಒಪ್ಪೋದ್ರೆ ನಾನೇ ಬಂದು ನೋಡ್ತೀನಿ ಅಂದೆ. ಬ್ಯಾಟಣ್ಣ ನಾನು ಬರ್ತಾ ಇದ್ದೆ, ಹೌದಣ್ಣ ಈ ಕೆಲಸ ಅಂದ್ರೆ ಅವ್ರಿಗೂ ಗೊತ್ತಿಲ್ಲ. ಆಯ್ತು, ನಾನೇನಾದ್ರೂ ಸಿಟ್ಟು ಮಾಡ್ಕೊಂಡು ಹಂಗೆ ಹೋಗಿದ್ರೆ ನಿಮ್ಮ ಮನಸ್ಸಿಗೆ ಬೇಸರ ಆಗ್ತಾ ಇತ್ತು. ಯಾರ ಮನಸ್ಸು ಒಳಗೆ ಏನಿರುತ್ತೋ ನಮಗೆ ಗೊತ್ತಾಗುತ್ತೆ. ಎದುರುಗಡೆ ಬಿದ್ದು ಮಾತಾಡಿದ್ರೆ, ಜಗಳ ಆಡಿದ್ರೆ, ಸರಿ ಇಲ್ಲ ಅಂತ ಹೇಳಿದ್ರೆ ನಾವು ಅವರಿಗೆ ಉತ್ತರ ಹೇಳೋದು ಅಥವಾ ನಾವು ಸರಿ ಇಲ್ಲದಿದ್ರೆ ತಿದ್ಕೊಳ್ಳೋದು ಏನಾದರೂ ಮಾಡ್ಬೋದು. ಇಲ್ಲೇ ಇದ್ದು ಇಲ್ಲೇ ತಿಂದು ಇಲ್ಲೇ ತೇಗಿ ನಾವು ಒಳ್ಳೆ ನಿದ್ದೆಯಲ್ಲಿದ್ದಾಗ ಬೆನ್ನಲ್ಲಿ ತಿವಿದ್ಬಿಟ್ಟದ್ರೆ ನಾವು ಏನು ಮಾಡೋಕ್ಕಾಗತ್ತೆ? ದೇವರು ಅವ್ರಿಗೂ ಒಳ್ಳೇದು ಮಾಡಲಿ ಅಂತ ಅಷ್ಟೇ ಹೇಳ್ಬೇಕು. ಇಲ್ಲೇನು ಇಡೀ ಪಂಚಾಯತಿಯವರೆಲ್ಲ ಸೇರಿಬಿಟ್ಟಿದ್ದಾರ? ಇಲ್ಲ. ಅಕಸ್ಮಾತಾಗಿ ನೀವು ಅಂದ್ಕೊಂಡಿದ್ರಿ ನಿಮಗೆ ಬೇಕಾದವ್ರು ಒಂದು ನಾಲ್ಕು ಜನ ಬಂದಿರ್ತಾರೆ, ಅವ್ರಿಗೆ ಬೇಕಾದ್ರೆ. ನಮಗೆ ಇವತ್ತು ನಮ್ಮ ಮೇಲೆ ಅಸಮಾಧಾನ ಇರೋರು, ಇಷ್ಟ ಇರೋರು, ಇಷ್ಟ ಇಲ್ಲದೆ ಇರೋರು ಜನ ಅಲ್ಲ, ಕೆಲವು ದೊಡ್ಡ ಮನುಷ್ಯರು. ಅವ್ರಿಗೆ ಇಲ್ಲೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿರ್ತಾರೆ, ಇಲ್ಲಿ ಏನೇನು ನಡೆಯುತ್ತೆ, ಏನೇನು ಮಾತಾಡ್ತಾರೆ, ಯಾರು ಬಂದಿದ್ರು, ಯಾರು ಜೋರಾಗಿ ಎಲ್ಲ ತಿಳ್ಕೊಳ್ಳಿ ಅಂತ. ಏನು ತಿಳ್ಕೊಳ್ಳೋ ಅಂಥದ್ದು ಏನಿಲ್ಲಪ್ಪ. ಚುನಾವಣೆ ಇದೆ ಇವಾಗ ಯಾವ್ದಾದ್ರು? ಇಲ್ಲ. ಓಟ್ ಕೇಳಕ್ ಬಂದಿದ್ರ? ಇಲ್ಲ. ಮುಂದಿನ ಚುನಾವಣೆ ಇನ್ನು ಎರಡೂವರೆ ವರ್ಷ. ನನಗೀಗ ಎಪ್ಪತ್ತಾರು ವರ್ಷ. ಏನು ನಾನು ಗ್ಯಾರಂಟಿ ತಗೊಂಡಿದ್ದೇನೆ ಇನ್ನು ಎರಡೂವರೆ ವರ್ಷ ಇರ್ತೀನಿ ಅಂತ? ಅವನಿಷ್ಟ ಏನಿದೆಯೋ ಅಲ್ವಾ? ಅಷ್ಟು ಅಹಂಕಾರದಲ್ಲಿ ನಾವು ಇರಬಾರ್ದು. ತಾಯಂದ್ರಿಗೆ ಏನು ಮಾಡಬೇಕು? ನೀವು ಎಸ್ ಸಿ ಎಸ್ ಹೇಳಿದ್ರೆ ಮನೆಗಳು ಎಲ್ಲರಿಗೂ ಸೇರಿಸಿ ಕೊಟ್ಬಿಟ್ಟಿದ್ದು, ಒಕ್ಕಲಿಗರನ್ನೂ ಸೇರಿಸ್ಕೊಂಡು ಬ್ರಾಹ್ಮಣರನ್ನ, ಆ ಜಾತಿ ಈ ಜಾತಿ ಅನ್ನೋ ಮಾತೇ ಇಲ್ಲ. ಕರ್ತವ್ಯ ಅದೊಂದು ಖುಷಿ ನಮಗೆ, ನಾವು ಮಾಡಿದ್ದೀವಪ್ಪ.